ಮಡಿವಾಳ ಮಾಚಿದೇವರ ಸಮುದಾಯ ಭವನದ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಆಯೋಜನೆಗೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ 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 ಡಾಕ್ಟರ್ ಬಸವ ಮಾಚಿದೇವ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ನನ್ನ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮತ್ತು ಈ ಸಮಾಜದ ಅಧ್ಯಕ್ಷರಾದಂಥ ಬಾಗೇಶ್ವರದ ಶಿವಣ್ಣವರೇ ಮತ್ತು ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಸಮಾಜದ ಎಲ್ಲ ಮುಖಂಡರೇ, ನಮ್ಮ ಶಿವಣ್ಣವರು, ನಮ್ಮ ಸುರೇಶ್, ಕಣ್ಕಟ್ಟೆ ಸುರೇಶ್ ಅವರಿದ್ದಾರೆ, ನಮ್ಮ ಸುರೇಶ್, ಮತ್ತೊಬ್ಬರು ಮೇಟಿಕುಡಿಕೆ ಸುರೇಶ್, ಇವರೆಲ್ಲ ನಮ್ಮ ಅಶೋಕ್, ಇವರು ಬಹಳ ಜನಗಳಿಗೆ ಪ್ರೋತ್ಸಾಹವನ್ನು ತುಂಬ್ತಾರೆ. ಆ ತುಂಬತಕ್ಕಂಥವ್ರು ಬೇಕು ಈ ಸಮಾಜದಲ್ಲಿ. ಆ ಕೆಲಸನ ಇಲ್ಲೆಲ್ಲ ಚೆನ್ನಾಗಿದೆ, ನೀವು ನಾನು ನೋಡಿದೆ, ನಿಮ್ಮ ಟೀಮ್ ಚೆನ್ನಾಗಿದೆ. ನಿಮ್ಮ ಟೀಮ್ ಇದೇ ರೀತಿ ಕೆಲಸ ಮಾಡಿದ್ರೆ ಈ ಸಮಾಜಕ್ಕೆ ನೀವು ಒಂದು ಆಸ್ತಿಯನ್ನು ಮಾಡ್ತೀರಿ, ಧೈರ್ಯವನ್ನು ತುಂಬ್ತೀರಿ ಅಂತ ಹೇಳಿ ನನ್ನ ಭಾವನೆ ಇದೆ. ಅದಕ್ಕೋಸ್ಕರ ಇವತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಮಡಿವಾಳ ಸಮಾಜದ ಎಲ್ಲ ಬಂಧುಗಳೇ, ನನ್ನ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಮುಖಂಡರುಗಳೇ, ಈ ದಿವಸ ಪರಮ ಪೂಜ್ಯರು, ನಾನು ಹೇಳಿದೆ, ಪರಮ ಪೂಜ್ಯರು ಕೊನೆಗೆ ಮಾತನಾಡಬೇಕು, ಆಶೀರ್ವಚನ ನೀಡಬೇಕು, ನಾವು ಮೊದಲೇ ಮಾತನಾಡ್ತೀನಿ ಸ್ವಾಮಿ ಅಂತ ಹೇಳಿ, ಇಲ್ಲ ನೀವು ಕೊನೆಗೆ ಮಾತಾಡಿ, ಇಲ್ಲಿಂದ ಒಂದು ಸಂಪ್ರದಾಯ ಹುಟ್ಟಾಕೋಣ ಅಂತ ಹೇಳಿ ಅವರು ಮೊದಲು ಮಾತನಾಡಿ. ಅದು ಸಂಪ್ರದಾಯ, ಪರಮ ಗುರುಗಳು ಮಾತನಾಡ್ತಕ್ಕಂಥದ್ದು ಸಂಪ್ರದಾಯ. ಇವತ್ತು ಈ ಸಮುದಾಯ ಭವನದ ಶಂಕುಸ್ಥಾಪನೆ ಬಹಳ ಸಂತೋಷ, ಸಡಗರ, ಸಂಭ್ರಮದಿಂದ ಸಮಾಜದವರು ಆಚರಣೆಯನ್ನು ಮಾಡಿದರು. ಇದು ಈ ಒಂದು ವ್ಯವಸ್ಥೆ ಇವತ್ತು ನಿನ್ನೆ ದಿವಸದಲ್ಲ, ಬಂದಿರತಕ್ಕಂಥದ್ದಲ್ಲ, ಶತಶತಮಾನಗಳಿಂದ, ಯುಗಾಂತರಗಳಿಂದ ಬಂದಿರತಕ್ಕಂಥದ್ದು ಈ ವ್ಯವಸ್ಥೆ. ಜಾತಿಯ ವ್ಯವಸ್ಥೆ ಇರ್ತಕ್ಕಂಥದ್ದು ಇವತ್ತು ನಿನ್ನೆಯದಲ್ಲ. ಇದನ್ನು ನೀವು ತಿಳ್ಕೋಬೇಕು. ಏನೋ ಇವತ್ತು ಒಂದಿಲ್ಲ arasikere ಯಾವುದೋ ಒಂದು ಜಾತಿ ಹುಟ್ಟಾಕ್ತಾ ಇದ್ದಾರೆ, ಏನೋ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಭ್ರಮೆ ಯಾರಿಗೂ ಬೇಡ. ಇದಕ್ಕೆ ಶತಮಾನ ಶತಮಾನಗಳ ಇತಿಹಾಸ ಇದೆ.
ಹಿಂದೆ ಪರಮಾತ್ಮ ಈ ಭೂಲೋಕದಲ್ಲಿ ಈ ಮನುಜ ಕುಲದವರು ಏನಿದ್ದಾರೆ, ವಾಸ ಮಾಡ್ತಾ ಇದ್ದಾರೆ, ಆ ಮನುಕುಲಕ್ಕೆ ಗಂಡಾಂತರ ಬಂದಾಗ, ಸಂಕಷ್ಟ ಸಿಕ್ಕಿದಾಗ ಈ ಮನುಕುಲಗಳಿಗೆ ಮಾರ್ಗೋಪಾಯಗಳನ್ನ ಹುಡುಕ್ಲಿಕ್ಕೆ, ಅವರನ್ನ ಸಂಕಷ್ಟದಿಂದ ಪಾರ್ ಮಾಡಲಿಕ್ಕೆ ಪರಮಾತ್ಮ ದಶಾವತಾರವನ್ನು ಎತ್ತಿದ. ಏನು ನಾವು ಭೂಲೋಕ, ಮಧ್ಯಲೋಕ, ಭೂಲೋಕ ಅಂತ ಕರಿತೇವೆ, ದೈವಲೋಕ ಅಂತ ಕರಿತೇವೆ, ಇವೆಲ್ಲವರು ಸತ್ಯ, ಇವತ್ತೂ ಕೂಡ ಸತ್ಯ. ಯಾರು ನಂಬ್ತಾರೋ ಬಿಡ್ತಾರೋ, ನಾನಂತೂ ನಂಬ್ತೀನಿ. ಪರಮಾತ್ಮ ಮೇಲ್ ಕೂತ್ ನೋಡ್ತಾ ಇದ್ದಾನೆ. ಆ ಪರಮಾತ್ಮನ ದಯೆ ಇಲ್ಲದೆ ಈ ಮನುಕುಲ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಪರಮಾತ್ಮ ಏನ್ ವೃತ್ತಿ ಮಾಡುವಂತ ಕಳಿಸ್ತಾನೆ, ಆ ವೃತ್ತಿಯನ್ನ ಮಾಡ್ಲಿಕ್ಕೆ ನಾವೆಲ್ಲ ಬಂದಿದ್ದೀವಿ. ನಾನಿಲ್ಲ ಅಂದ್ರೆ ನಾನೆಲ್ಲೋ, ನಾನು ಇಲ್ಲಿ ಬಂದು ಶಾಸಕ ಕೆಲಸವನ್ನು ಮಾಡಬೇಕು, ಎಲ್ಲ ಸಮುದಾಯಗಳ ಕೆಲಸವನ್ನ, ಕಾರ್ಯಕ್ರಮವನ್ನ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಈ ಆಚಾರ ವಿಚಾರಗಳನ್ನ ನಡೆಸ್ತಕ್ಕಂಥ ಆ ಪರಮಾತ್ಮನ ದಯೆ ಅಂತಕ್ಕಂಥದ್ದು ನಾನು ಭಾವಿಸುತ್ತೇನೆ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನಾಗಿ ಪರಮಾತ್ಮ ಈ ಧರೆಗೆ ಬಂದ. ರಾಮಾಯಣ ನೀವೆಲ್ಲ ಕೇಳಿದಿರಿ, ಅದರ ಕಥಾಭಾಗವನ್ನು. ಅಲ್ಲಿ ನಡೆದಂತ ಕಥಾಭಾಗ ಏನು? ರಾಕ್ಷಸಿ ಕೃತ್ಯ ಜಾಸ್ತಿಯಾಗಿ ಮನುಜ ಕುಲವನ್ನ ತಿಂದು ಹಾಕ್ತಾ ಇತ್ತು. ಆ ಮನುಜ ಕುಲವನ್ನ ಸಂಕಷ್ಟದ ದವಡೆಯಲ್ಲಿ ಸಿಕ್ಕಿಸಿದ್ರು. ಆಗ ಸಾಕ್ಷಾತ್ ಪರಮಾತ್ಮ ಶ್ರೀರಾಮಚಂದ್ರನಾಗಿ ತನ್ನ ತಂಡು ದಳವಾಯಿ ಜೊತೆಯಲ್ಲಿ ಈ ಭೂಮಿಗೆ ಬಂದು ಅವತ್ತು ನಡೆದಿರ್ತಕ್ಕಂಥ ಕಥಾಭಾಗ ನಿಮ್ಮ ಮುಂದೆ ಇದೆ. ಅದೇ ರೀತಿ ಶ್ರೀಕೃಷ್ಣ ಪರಮಾತ್ಮನಾಗಿ ಮಹಾಭಾರತದಲ್ಲಿ ಪರಮಾತ್ಮ ಬಂದಿರತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿದೆ. ಯಾತಕ್ಕೆ ಬಂದ ಪರಮಾತ್ಮ ಅಂತಕ್ಕಂಥದ್ದು. ಅವತ್ತು ಶ್ರೀರಾಮಚಂದ್ರ ಅವತ್ತೇ ನಿಮ್ಮ ಸಮಾಜವನ್ನು ಉದ್ಧರಿಸಿದ್ದಾನೆ. ಆ ಕಥಾಭಾಗದಲ್ಲಿದೆ. ಅಗಸ ಅಂತೇಳಿ, ಮಡಿವಾಳ ಅಂತೇಳಿ ಅವತ್ತೇ ಹೇಳಿದ್ದಾನೆ ಶ್ರೀರಾಮಚಂದ್ರ. ಕಥಾ ಸಿಂಹಾಸನದ ಮೇಲೆ ಕೂತು, ಇವತ್ತು ಹುಟ್ಟಿರೋದಲ್ಲ ಮಡಿವಾಳ ಸಮಾಜ, ಅವತ್ತೇ ಹುಟ್ಟಿದೆ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನ ಹುಟ್ಟಿದ್ದಾನೆ. ಶ್ರೀರಾಮಚಂದ್ರನ ಹತ್ರನೇ ನಿಮ್ಮ ಜನ, ನಿಮ್ಮ ಜಾತಿಯ ವ್ಯವಸ್ಥೆ ಅವತ್ತೇ ಬಳಕೆಗೆ ಬಂದಿದೆ. ಅಂದ್ರೆ ನಿಮ್ಮ ಸಮಾಜ ಯಾವತ್ತೂ ಕೂಡ ಮಡಿವಂತರನ್ನಾಗಿ ಮಾಡ್ತಕ್ಕಂಥದ್ದು ನಿಮ್ಮ ವೃತ್ತಿ ಧರ್ಮ. ಆ ಮಡಿವಂತರನ್ನಾಗಿ ಮಾಡ್ತಕ್ಕಂಥ ವೃತ್ತಿ ಧರ್ಮವನ್ನು ಅನುಸರಿಸಿಕೊಂಡು ಯುಗ ಯುಗಾಂತರದಿಂದ ಪರಮಾತ್ಮನ ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಸಮಾಜ ನಿಮ್ಮದು, ಮಡಿವಂತ ಸಮಾಜ ನಿಮ್ಮದು. ಆ ಮಡಿವಂತ ಸಮಾಜ ಇವತ್ತೂ ಕೂಡ ನೀವು ನಡೆಸ್ಕೊಂಡು ಬರ್ತಾ ಇದ್ದೀರಿ. ನಿಮ್ಮ ಸಮಾಜವನ್ನ ಅವತ್ತೇ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಆ ರಾಮಾಯಣ ಭಾರತದಲ್ಲಿ ಉದ್ಧರಿಸ್ತಾನೆ ಹೆಸರನ್ನು. ಆದ್ರಿಂದ ನಾವು ಅರ್ಥ ಮಾಡ್ತೇವೆ. ದ್ವಾಪರಾಯುಗದಲ್ಲಿ ಶ್ರೀರಾಮಚಂದ್ರ, ದ್ವಾಪರಾಯುಗದಲ್ಲಿ ನಡೆದಿರ್ತಕ್ಕಂಥ ಕಥಾಭಾಗದಲ್ಲೂ ನಿಮ್ಮನ್ನು ಉದ್ಧರಿಸಿ ದಶಾವತಾರದಲ್ಲೆಲ್ಲ ಬರ್ತೇನೆ. ನಿಮ್ಮ ಸಮಾಜ ಇರ್ತಕ್ಕಂಥ ಗುರುತು ಇರ್ತಕ್ಕಂಥದ್ದನ್ನು ನಾವು ಮನಗಂಡಿದ್ದೇವೆ. ಆ ರೀತಿ ಬಂದಿರತಕ್ಕಂಥ ಈ ಸಂದರ್ಭದಲ್ಲಿ ಅದಾದ ಮೇಲೆ ಶತಮಾನಗಳು ಬರುತ್ತೆ, ಕಲಿಯುಗ ಬರುತ್ತೆ. ಈಗೇನ್ ಕಲಿಯುಗ ನಡೀತಾ ಇದೆ, ಈ ಕಲಿಯುಗದಲ್ಲಿ 12ನೇ ಶತಮಾನದವರೆಗೆ ಈ ಶೋಷಿತ ವರ್ಗಗಳನ್ನ ಬಹಳ ಅಸಹ್ಯವಾಗಿ ನೋಡ್ತಾ ಇದ್ರು, ಅಸಹ್ಯವಾಗಿ ಕಾಣ್ತಾ ಇದ್ರು. ಶೋಷಿತ ನಿಮ್ಮ ಅಂತ ಶೋಷಿತ ಸಮಾಜಗಳನ್ನ ಯಾರು ಬಹಳ ಮಡಿವಾಳ ಅಂದ್ರೆ ಏನೋ ಒಂದು ತರ ಈ ಸಮಾಜದಲ್ಲಿ ಕೆಟ್ಟವರು, ಕೆಟ್ಟ ವೃತ್ತಿಯನ್ನು ಮಾಡ್ತಾರೆ ಅಂತಕ್ಕಂಥ ಭಾವನಾತ್ಮಕ ಚಿಂತನೆಯನ್ನ ಈ ಶತಮಾನಗಳಲ್ಲಿ ನೋಡ್ತಾ ಇದ್ರು. ಅದರ ನಿವಾರಣೆಗೋಸ್ಕರ ಮತ್ತೆ ಸಾಕ್ಷಾತ್ ಪರಮಾತ್ಮ ಬಸವಣ್ಣವರನ್ನ ಈ ಧರೆಗೆ 12ನೇ ಶತಮಾನದಲ್ಲಿ ಕಳಿಸಿದರು. 12ನೇ ಶತಮಾನದಲ್ಲಿ ಬಸವಣ್ಣವರು, ನಾನು ಇವರೆಲ್ಲ ಹೇಳ್ತಾರೆ ಬಸವಣ್ಣ ಸಾಮಾನ್ಯ ಮನುಷ್ಯ, ನಾನು ಒಪ್ಪಲ್ಲ. ಬಸವಣ್ಣ ಒಬ್ಬ ದೈವ ಸಂಭೂತ, ಪರಮಾತ್ಮನ ಆಜ್ಞಾನುಸಾರವಾಗಿ ಬಂದಂತವರು. ಬಂದು ಈ ಜಾತಿಯ ವ್ಯವಸ್ಥೆಯಲ್ಲಿ ಕಿತ್ತು ತಿಂತಾ ಇದ್ದಂತ ಜನಗಳಿಗೆ ಬುದ್ಧಿಯನ್ನು ಕಲಿಸಲಿಕ್ಕೆ ಕಳಿಸಿದಂತವರು ಕೂಡಲ ಬಸವಣ್ಣವರು ಕಟ್ಟಿದಂತ ಅನುಭವ ಮಂಟಪ, ಅನುಭವ ಮಂಟಪವನ್ನ ಕಟ್ಟಿ ಪ್ರತಿಯೊಂದು ಸಮಾಜದವರು ಒಂದು, ಎಲ್ಲರ ಮೈಯಲ್ಲಿ ಹರಿತಕ್ಕಂಥದ್ದು ಒಂದೇ ರಕ್ತ. ನೀವೆಲ್ಲ ಈ ಭಾವನೆಗಳನ್ನ ಅನುಸರಿಸಬಾರ್ದು, ಈ ಜಾತಿ ವ್ಯವಸ್ಥೆಯನ್ನ ತೊಡೆದಾಕ್ಬೇಕು ಅಂತ ಹೇಳಿ 12ನೇ ಶತಮಾನದಲ್ಲಿ ಬಸವಣ್ಣವರು ಮಹಾನ್ ತ್ಯಾಗವನ್ನು ಮಾಡಿರ್ತಕ್ಕಂಥ ಇತಿಹಾಸ. ಅವತ್ತೇ ನಿಮ್ಮ ಸಮಾಜದ ಪ್ರತಿನಿಧಿಯಾಗಿ ಮಡಿವಾಳ ಮಾಚಿದೇವರನ್ನ ಅನುಭವ ಮಂಟಪದ ಸದಸ್ಯರನ್ನಾಗಿ ಮಾಡಿಕೊಂಡು ಅವತ್ತು ನಿಮ್ಮ ಸಮಾಜದ ಕೀರ್ತಿಯನ್ನ ಹೆಚ್ಚಿಸಿ ಇಡೀ ಸಮಾಜಕ್ಕೆ ದಾರಿದೀಪವನ್ನ ಮಾಚಿದೇವರು ನಿಮ್ಮ ಸಮಾಜಕ್ಕೆ ಕೊಟ್ಟು ಹೋಗಿರ್ತಕ್ಕಂಥ ಆದರ್ಶ ಬಸವಣ್ಣವರಿಗೆ ಸೇರುತ್ತೆ, ಅನುಭವ ಮಂಟಪಕ್ಕೆ ಸೇರುತ್ತೆ. ನೀವು ಅನುಭವ ಮಂಟಪದಲ್ಲಿ ಪ್ರಬುದ್ಧಮಾನರಾಗಿ ಎಲ್ಲ ಸಮಾಜಗಳ ಜೊತೆಯಲ್ಲಿ ನೀವು ಈ ಶ್ರೇಷ್ಠವಾದಂತ ಸಮಾಜ, ಈ ಮಡಿವಂತಿಕೆಯ ಸಮಾಜ ಅಂತಕ್ಕಂಥದ್ದು ಈ ಮನುಕುಲಕ್ಕೆ ಬೇಕು ಅಂತಕ್ಕಂಥದ್ದನ್ನ ಬಸವಣ್ಣವರ ಅನುಭವ ಮಂಟಪದಲ್ಲಿ ತೋರಿಸಿ ಹೋಗಿದ್ದಾರೆ. ಅದರ ಆಧಾರದ ಮೇಲೆ ನೀವು ಇವತ್ತು ಈ ಸಮಾಜದಲ್ಲಿ ಈ ಒಂದು ವ್ಯವಸ್ಥೆ ಒಳಗಡೆ ನೀವಿದ್ದೀರಿ. ಇದನ್ನು ಯಾರೂ ಅಲುಗಡಿಲಿಕ್ಕಾಗಲ್ಲ. ಆದರೆ ಈ ನಿಮ್ಮ ವೃತ್ತಿಯನ್ನು ಮಾಡಿದಂತವರು, ನೀವು ಯಾರಿಗೆ ಬಟ್ಟೆಯನ್ನು ಒಗಿತಾ ಇದ್ರಿ, ನೀವು ಯಾರಿಗೆ ಮಡಿವಂತಿಕೆಯನ್ನು ಕೊಡ್ತಾ ಇದ್ರಿ? ಸಾಕ್ಷಾತ್ ಪರಮಾತ್ಮನಿಗೆ ಕೊಡ್ತಾ ಇದ್ರಿ. ಬಸವಣ್ಣಾದಿಯಾಗಿ ರಾಜ ಮಹಾರಾಜರುಗಳಿಗೆ ನೀವು ಕೊಡ್ತಾ ಇದ್ದದ್ದು.
ನಿಮ್ಮ ಮಡಿವಂತೆ, ನಿಮ್ಮ ವೃತ್ತಿ ಇಲ್ದಲನೆ ಅವರು ಮಡಿವಂತರಾಗ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆ ಅಂತ ಅವರ ಮಡಿವಂತಿಕೆಯ ಕೆಲಸವನ್ನ ಇವತ್ತು ಕೂಡ ನೀವಿಲ್ಲ ಅಂದ್ರೆ, ನಿಮ್ಮ ವೃತ್ತಿ ಇಲ್ಲ ಅಂದ್ರೆ ಇವತ್ತು ಎಲ್ಲರೂ ಬಹಳ ಕಷ್ಟಪಡಬೇಕಾದ ಪರಿಸ್ಥಿತಿ ಇದೆ. ಇವತ್ತು ಸುತ್ತ ನಿಮ್ಮ ಈ ಸಮಾಜದ ವೃತ್ತಿಗೆ ಬಹಳ ಗೌರವ, ಘನತೆ ಎಲ್ಲವೂ ಇದೆ ಅಂತಕ್ಕಂಥದ್ದನ್ನ ನೀವು ಯಾವುದೇ ರೀತಿ ನಾವಿಲ್ದಲನೆ ನೀವು ಶುದ್ಧರಾಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ನೀವು ಹೆಮ್ಮೆಯಿಂದ ಹೇಳ್ಕೋಬಹುದು. ಅಂತ ಒಂದು ವ್ಯವಸ್ಥೆಯನ್ನು ನೀವು ಮಾಡ್ಕೊಂಡು ಬರ್ತಾ ಇದ್ದೀರಿ ಅಂತಕ್ಕಂಥದ್ದನ್ನ, ಅಂಥದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮದ ವೃತ್ತಿ, ನಿಮ್ಮ ಒಂದು ವ್ಯವಸ್ಥೆ ಅಂತಕ್ಕಂಥದ್ದನ್ನ ನೀವು ಹೆಗ್ಗಳಿಕೆಯಿಂದ ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಅಂತ ಒಂದು ಕೆಲಸವನ್ನ ನೀವು ಮಾಡ್ಕೊಂಡು ಬಂದಿದ್ದೀರಿ. ಅಂತ ಸಮಾಜ ಬಹಳ ಈ ವೃತ್ತಿಯನ್ನು ಅನುಸರಿಸ್ತಕ್ಕಂಥವ್ರು. ಈಗ ಬಿಡಿ, ಈಗ ನಿಮ್ ವೃತ್ತಿ ಎಲ್ಲರೂ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಹೋದ್ರೆ ಯಾರು ನಿಮ್ಗೆ ಬಿಟ್ಟಿಲ್ಲ ಜಾಗ, ಎಲ್ಲ ಅವರವರೇ ಆಕ್ರಮಿಸ್ಬಿಟ್ಟಿದ್ದಾರೆ. ನೀವು ನಿಜವಾದ ವೃತ್ತಿಗಾರರು, ನಿಮಗೆ ವೃತ್ತಿ ಸಿಗ್ತಾ ಇಲ್ಲ. ಅದು ಇದೆಲ್ಲ ಹೈಟೆಕ್ ಆಗೋಗಿದೆ, ಹೈಟೆಕ್ ಫ್ಯಾಷನ್ ಆಗೋಗಿದೆ. ಪಾಪ ನೀವು ಇಲ್ಲಿ ಧಾರ್ಮಿಕ ವಿಧಿವಿಧಾನದ ಪ್ರಕಾರ ನೀವು ಈ ದೇವರುಗಳಿಗೆ ಹಿಂದೆ ದೇವರುಗಳಿಗೆ ದೀವಿಗೆ ಸವಾಲ ಒಂದು ಇದನ್ನ ಮಾಡ್ದಲನೆ ಎಲ್ಲೂ ಕಾರ್ಯಾಚರಣೆ ಆಗ್ತಾ ಇರಲಿಲ್ಲ. ಯಾವುದೇ ಭಗವಂತ ಇರಲಿ, ಯಾವುದೇ ದೇವರಿರಲಿ, ನಿಮ್ಮ ಮೊದಲನೇ ದೀವಿಗೆ, ನಿಮ್ಮ ಮೊದಲನೇ ನಮಸ್ಕಾರ ಆ ಭಗವಂತನಿಗೆ ಆಗ್ತಕ್ಕಂಥದ್ದು ಸಂಪ್ರದಾಯ. ಅದನ್ನು ನೆನೆಸ್ತೇವೆ. ಇವತ್ತೂ ಕೂಡ ಒಬ್ಬ ಸತ್ತಂತ ಮನುಷ್ಯ ಅಲ್ಲಿ ಭಗವಂತನ ಹತ್ತಿರಕ್ಕೆ ಹೋಗ್ಬೇಕಾದ್ರೂ ತನ್ನ ಸಂಸ್ಕಾರಗಳನ್ನು ಮುಗಿಸ್ಲಿಕ್ಕೆ ಮಡಿವಾಳರನ್ನ ಬಿಟ್ರೆ ಅವಶ್ಯಕತೆ, ಮಡಿವಾಳರನ್ನ ಬಿಟ್ಟರೆ ಬೇರೆ ಯಾವುದು ಅವಶ್ಯಕತೆ ಇಲ್ಲ. ಅವರು ಎಷ್ಟು ಶ್ರೇಷ್ಠರು, ನಿಮ್ಮ ಸಮಾಜ ಎಷ್ಟು ಶ್ರೇಷ್ಠರು ಅಂತಕ್ಕಂಥದ್ದನ್ನ ನೀವು ಹೆಗ್ಗಳಿಕೆಯಿಂದ ಹೇಳ್ಕೋಬಹುದು. ಅಂಥ ಒಂದು ಸಮಾಜ ನಿಮ್ಮದು. ನೀವು ಕುಂದಬೇಕಾದಿಲ್ಲ, ಹೆದರಬೇಕಾದಿಲ್ಲ. ಧೈರ್ಯವಾಗಿ ನಿಮ್ಮ ಸಮಾಜದ ಬಂಧುಗಳು ಎಲ್ಲಿ ನೋಡಿದ್ರು ನೀವು ಹೆದರಬೇಕು ಅಂತಕ್ಕ ಏನು ಬಹಳ ಧೈರ್ಯ ಸಾಹಸದಿಂದ ಕೆಲಸವನ್ನ ಮಾಡಬಹುದು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಭಗವಂತನ ಆಶೀರ್ವಾದದಿಂದ ನಾವು ಶಾಸಕರಾಗಿ ಬಂದಿದ್ದೇವೆ. ಜನತೆಯ ಆಶೀರ್ವಾದದಿಂದ ಶಾಸಕರಾದ ಮೇಲೆ ಎಲ್ಲ ಸಮಾಜಗಳಿಗೆ, ಎಲ್ಲ ಸಮಾಜಗಳು ಒಗ್ಗಟ್ಟಾಗಬೇಕು, ಎಲ್ಲ ಸಮಾಜಗಳು ಇವತ್ತು ನಾಗರಿಕತೆ ಬೆಳೆದಿದೆ. ಮನೆ ಹತ್ರ ಮದುವೆ ಮಾಡಿಕೊಳ್ಳಿಕ್ಕೆ ಯಾರು ಇಚ್ಛೆ ಪಡೋದಿಲ್ಲ. ಎಲ್ಲರೂ ನಮ್ಮ ಕಲ್ಯಾಣ ಮಂಟಪದಲ್ಲಿ ಮದುವೆ ಮಾಡ್ಕೋಬೇಕು ಅಂತಕ್ಕಂಥ ನಾಗರಿಕತೆ ಬೆಳೆದು ಬಿಟ್ಟಿದೆ. ಯಾರು ತಂದಿರ್ತಕ್ಕಂಥದ್ದಲ್ಲ, ಇದು ನಾಗರಿಕ ಲೋಕ, ನಾಗರಿಕ ಸಮಾಜ ಇದೆ, ಕಲಿಯುಗ ಇದೆ. ಇಂಥ ಸಂದರ್ಭದಲ್ಲಿ ಎಲ್ಲ ಸಮಾಜಗಳಿಗೆ ಸಂಘಟಿತರಾಗ್ಲಿಕ್ಕೆ, ಒಗ್ಗಟ್ಟಾಗ್ಲಿಕ್ಕೆ, ಎಲ್ಲ ಇಡೀ arasikere ಇರ್ತಕ್ಕಂಥ ಎಲ್ಲ ಶೋಷಿತ ಸಮಾಜಗಳಿಗೆ, ಯಾವುದೇ ಸಮಾಜ ಆಗಿರ್ಬೋದು, ಆ ಸಮಾಜಗಳಿಗೆ ನಾವು ಒಂದು ಭವನವನ್ನ ಕಟ್ಟಿಸಿಕೊಡ್ಬೇಕು ಅಂತಕ್ಕಂಥ ತೀರ್ಮಾನವನ್ನ ನಾನು ಮಾಡಿದ್ದೆ. ನಾನು ಶಾಸಕನಾದ ದಿವಸದಿಂದಲೇ ಈ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೆ. ಇವತ್ತು arasikere ಯಾವ ಸಮಾಜ ನಮಗೆ ಕಲ್ಯಾಣ ಮಂಟಪ ಇಲ್ಲ ಅಂತ ಹೇಳಿ ಬರ್ತಾರೆ, ಆ ಎಲ್ಲ ಸಮಾಜಗಳಿಗೆ ಇವತ್ತು ಎಷ್ಟೇ ಹಣ ಆಗಲಿ, ಹಣದ ಇದು ಬರಬಾರ್ದಿರ್ಲಿ, ಅದೆಷ್ಟೇ ಆಗ್ಲಿ ಅದನ್ನು ನಾನು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ದುಡ್ಡಿನ ಇದನ್ನ ವ್ಯವಸ್ಥೆಯನ್ನು ನಮ್ಮ ಶೆಮ್ಮಿ ಅವರು ಹೇಳಿದ್ರು, ಹೌದು ನಿಜ. ಇವತ್ತು 3 ಕೋಟಿ ರೂಪಾಯಿಗೆ ಹೋಗುತ್ತೆ. ನಿಮ್ಮ 3ರಿಂದ 3.5 ಕೋಟಿ ರೂಪಾಯಿಗೆ ಯಾರಿಗೆ ಒಬ್ಬ ಯೂನಿ ಕೊಟ್ಟರು ತಗೋತಾರೆ. ಅಂತ ಒಂದು ಕಡ ಜಾಗ ಇದೆ. 3.5 ಕೋಟಿ ರೂಪಾಯಿ ಅಂತ ಇದನ್ನ ಕೊಡತಕ್ಕಂಥದ್ದು ಅಷ್ಟು ಸುಲಭ ಅಂತಕ್ಕಂಥ ಮಾತಲ್ಲ, ಅದಕ್ಕೆ ಬದ್ಧತೆ ಇದೆ. ಆ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟು ಇವತ್ತು ಇಲ್ಲಿ ನಿಮಗೆ ಒಂದು arasikere BH road, ಇದರ ರೋಡ್ನಲ್ಲಿ ಹಾಸನ arasikere ರೋಡಿನಲ್ಲಿ ನಿಮಗೆ ಒಂದು ಭವನವನ್ನ ಕಟ್ಟಿಕೊಡ್ತಕ್ಕಂಥ ಜವಾಬ್ದಾರಿಯನ್ನ ಪರಮ ಪೂಜ್ಯರು, ಸಮಾಜದ ಎಲ್ಲ ಮುಖಂಡರುಗಳು ನೀವೆಲ್ಲ ನನಗೆ ಕೊಟ್ಟಿದ್ದೀರಿ. ಅದೇನೇ ಆಗ್ಲಿ, ಒಂದು ಅತ್ಯಾಧುನಿಕವಾಗಿರ್ತಕ್ಕಂಥ ನಾಗರಿಕವಾಗಿರ್ತಕ್ಕಂಥ ಒಂದು ಕಲ್ಯಾಣ ಮಂದಿರವನ್ನ ಕಟ್ಟಿಸಿಕೊಡ್ತಕ್ಕಂಥ ಜವಾಬ್ದಾರಿಯನ್ನ ನಾನು ಹೊರ್ತೇನೆ. ಅದಕ್ಕೆ ಈಗಾಗಲೇ 75 ಲಕ್ಷ ರೂಪಾಯಿಗಳನ್ನ ಮಂಜೂರು ಮಾಡಿದ್ದೇವೆ. ಇನ್ನು ಉಳಿದಿರ್ತಕ್ಕಂಥ ಹಣವನ್ನು ಹಂತ ಹಂತವಾಗಿ ಕೊಟ್ಟು ಅದನ್ನ ಕಲ್ಯಾಣ ಮಂದಿರವನ್ನ ಸುಸಜ್ಜಿತವಾಗಿ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಅದ್ರ ಬಗ್ಗೆ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುಮಾನಗಳು ಬೇಡ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ನಾನು ಉದ್ಘಾಟನೆ, ನಾನು ಇನ್ನೂ ನನಗೆ 3 ವರ್ಷ ಟೈಮ್ ಇದೆ. ಪರಮ ಪೂಜ್ಯರು ಹೇಳ್ತಾ ಇದ್ದಾರೆ ನೀವು ಉದ್ಘಾಟನೆ ನಾವೇ ಮಾಡ್ತೀವಿ ಅಂತ ಹೇಳಿ. ನಾನು ಹಿಡಿದ ಕೆಲಸ ಯಾವುದನ್ನು ಬಿಟ್ಟಿಲ್ಲ, ನಾನು ಮಾಡ್ತೇನೆ. ನಾನು ಯಾರಿಗೆ ಮಾತು ಕೊಟ್ಟರು ಆ ಮಾತಿಗೆ ಕದ್ದಿರ್ತಕ್ಕಂಥ ಇತಿಹಾಸ arasikere ನಾನು ನಡೆಸ್ಕೊಂಡು ಬಂದಿಲ್ಲ. ಆ ರೀತಿ ಇಂಥ ಸಾಮಾಜಿಕವಾದಂಥ ಜನರ ಭಾವನಾತ್ಮಕ ಚಿಂತನೆಗೆ ಸ್ಪಂದಿಸಿ ನನ್ನ ರಾಜಕೀಯ ಜೀವನವನ್ನು ನಾನು ಮಾಡ್ಕೊಂಡು ಬಂದಿದ್ದೇನೆ. ಆದ್ರಿಂದ ಈ ಕೆಲಸ ಒಂದು ಸಮಾಜ ಅಲ್ಲ, ಮಾದಿಗ ದಂಡೋರ ಸಮಾಜಕ್ಕೆ ನಿವೇಶನವನ್ನ ಕೊಡ್ಲಿಲ್ಲ.
ನಿವೇಶನವನ್ನು ಕೊಡಲಿಲ್ಲ ಅವರಿಗೆ, ಸಮುದಾಯ ಭವನ ಕಟ್ಟಬೇಕು ಅಂದಾಗ. ಆದರೆ ಕೊನೆಗೆ ಒಬ್ರು ಪುಣ್ಯಾತ್ಮರು ದಾದಾ ಶೇಟ್ ಅಂತ ಅವರು ಪಾಪ ದೊಡ್ಡ ಮನಸ್ಸು ಮಾಡಿ ಇದೇ ಶಮಿಯವರು ಕೊಡಿಸಿದ್ರು, 11 ಕುಂಟೆ ಭೂಮಿಯನ್ನು ಕೊಡಿಸಿದ್ರು. ಇವತ್ತು ಅತಿ ಎತ್ತರ arasikere ಅತಿ ಎತ್ತರವಾದಂತ ಜಾಗದಲ್ಲಿ ಒಂದು ಬೃಹತ್ ಆಕಾರವಾದಂತ ಕಲ್ಯಾಣ ಮಂದಿರವನ್ನು ನಿರ್ಮಾಣ ಮಾಡಿದ್ರು. ನಿರ್ಮಾಣ ಮಾಡಿ ಇವತ್ತು ಎಲ್ಲ ಶೋಷಿತ ವರ್ಗಗಳು, ಎಲ್ಲ ಜನಾಂಗದವರು ಅಲ್ಲಿ ಮದುವೆ ಮುಂಜಿಗಳನ್ನು ಮಾಡ್ಕೋತಾ ಇದ್ದಾರೆ. ಅದೇ ರೀತಿ ಭೋವಿ ಸಮಾಜ ಅವ್ರಿಗೂ 1 ಎಕರೆ ಭೂಮಿಯನ್ನು ಕೊಡಿಸಿ, ಇದೇ ಜಾಗದಲ್ಲಿ ಕೊಡಿಸಿ ಅವ್ರಿಗೂ ನಾವು ಕಲ್ಯಾಣ ಮಂದಿರವನ್ನ ನಿರ್ಮಾಣ ಮಾಡಿಕೊಡ್ತೀವಿ. ಇದೇ ನಿಮ್ಮ ಜಾಗದಲ್ಲಿ ಬರ್ತಕ್ಕಂಥ ST ಸಮಾಜ, ವಾಲ್ಮೀಕಿ ಸಮಾಜ, ಅವ್ರಿಗೂ ಭೂಮಿಯನ್ನ ಕೊಡಿಸಿ ಅವ್ರಿಗೂ ಒಂದು ಭವನವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ಇನ್ನೊಂದು ನಿಮ್ ಸಮಾಜನ ಅಲ್ಲಿ ತಗೊಂಡೋಗಿ ಇದ್ ಮಾಡಿದ್ದೆ, ದೇವರು ಒಳ್ಳೇದ್ ಮಾಡಿದ ಪುಣ್ಯಾತ್ಮ ಅಂತ ಹೇಳ್ತೀವ್ರು ಹೇಳಿದ್ರು. ಯಾರೋ ಒಂದು ಪುಣ್ಯಾತ್ಮ ಸ್ಟೇ ತಂದ್ಬಿಟ್ಟಂತೆ, ಆದ್ರಿಂದ ನೀವು ಇಲ್ಲಿ ಬಂದ್ರಿ, ಇಲ್ಲಾಂದ್ರೆ ಅಲ್ಲಿ ಗುಡ್ಕನಹಳ್ಳಿ ಗೇಟ್ ಅಲ್ಲಿ ಇದ್ರಿ ನೀವು, ಇಲ್ಲಿಗೆ ಬಂದ್ರಿ. ಗುಡ್ಕನಹಳ್ಳಿ ಗೇಟ್ ಬಿಟ್ಟು ಬಹಳ ವಿಶಾಲವಾಗಿ ಇಲ್ಲಿ ಬಂದ್ರಿ, ನಿಮ್ ಪುಣ್ಯ. ಅಲ್ಲಿ ಕಡಿಮೆ ಇತ್ತು ಜಾಗ, 3 ಕುಂಟೆ 2 ಕುಂಟೆ ಏನೋ ಇತ್ತು, 3 ಕುಂಟೆ 2.5 ಕುಂಟೆ ಅಷ್ಟೇ ಇತ್ತು. ಇವತ್ತು 9-10 ಕುಂಟೆ ಸಿಕ್ಕಿತ್ತು. ಆ 2 ಕುಂಟೆ ಇನ್ನೂ ಹಂಗೆ ಬಿದ್ದಿದೆ ಜಾಗ, ಅಲ್ಲೇ ಐತಿ, ಯಾರಿಗೂ ಮಾರಿಲ್ಲ ಇನ್ನು. ಅದಿರ್ಲಿ, ಅಲ್ಲಿರ್ಲಿ, ನೋಡೋಣ ಒಂದು ಇದಕ್ಕೆ ಉಪಯೋಗಿಸ್ಕೊಳ್ಳೋಣ. ಆ ರೀತಿ ಯಾರೋ ಒಬ್ರು ತಂದ್ರು. ಅಲ್ಲಿ ಒಂದು ಛಲವಾದಿ ಸಮುದಾಯ ಭವನ ಮುಕ್ಕಾಲು ಭಾಗ ಆಗಿದೆ, ಅದು ಸ್ಟೇ ತಂದು ನಿಲ್ಲಿಸಿದ್ದಾರೆ ಪುಣ್ಯಾತ್ಮ. ಇಂಥರು ಸಮಾಜ ಉದ್ಧಾರಕರು, ಸಮಾಜವನ್ನ ಎಲ್ಲ ಸಮಾಜಗಳನ್ನು ಉದ್ಧಾರ ಮಾಡತಕ್ಕಂತ ಅವರು ಇವರು ಒಂದು ಸ್ಟೇ ತಂದು ನಿಲ್ಲಿಸಿದ್ದಾರೆ. ಅಲ್ಲೇ ಪರಿಚಯ ಸಮುದಾಯಕ್ಕೂ ಒಂದು ಕೊಟ್ಟಿದ್ದೇನೆ, ಎಲ್ಲ ಸಮಾಜಗಳಿಗೂ ಒಂದೊಂದು ಕೊಟ್ಟಿದ್ದೇನೆ. ಅಲ್ಲೂ ಒಂದು ಜಮೀನನ್ನು ತಗೊಂಡು ಅಲ್ಲೂ ಕೊಟ್ಟಿದ್ದೇನೆ. ಅಲ್ಲ, ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮೇಕೆ. ಇಲ್ಲಿ ಯಾದವರಿಗೂ 13 ಕುಂಟೆಯನ್ನು ಕೊಟ್ಟಿದ್ದೇನೆ. ಆಮೇಲೆ ನಮ್ಮ ಕುರುಬ ಸಮಾಜಕ್ಕೂ ನಾವು ಕೊಟ್ಟಿದ್ದೇವೆ. ಈ ರೀತಿ ಉಪ್ಪಾರ ಸಮಾಜ, ಜಾಜೂರ್ ಹತ್ರ ಉಪ್ಪಾರ ಸಮಾಜಕ್ಕೂ ಒಂದು ಬೃಹತ್ ಪ್ರಮಾಣದ ಭವನವನ್ನು ಕಟ್ಟಿದ್ದೇವೆ. ಗಂಗೆಯ ಮತಸ್ಥರ ಸಮಾಜಕ್ಕೂ ಕಟ್ಟಿದ್ದೇವೆ, ಸೇವಾಲಾಲ್ ಲಂಬಾಣಿ ಸಮಾಜಕ್ಕೂ ಕಟ್ಟಿದ್ದೇವೆ. ಇನ್ಯಾವ ಸಮಾಜನೂ ನಾನು ಬಿಟ್ಟಿಲ್ಲ, ಎಲ್ಲಾ ಸಮಾಜಕ್ಕೂ ಒಂದೊಂದು ಭವನಗಳನ್ನ. ಲಂಬಾಣಿ ಸಮಾಜ ಕಟ್ಟಿರ್ತಕ್ಕಂಥ ಭವನ ಅತ್ಯಾಧುನಿಕವಾಗಿರ್ತಕ್ಕಂಥ ಭವನ, ಎಲ್ಲ ಹೋಗಿ ನಿಂತು ನೋಡತಕ್ಕಂಥ ಭವನವನ್ನು ಕಟ್ಟಿಕೊಟ್ಟಿದ್ದಾರೆ. ಹಿಂಗೆ ಎಲ್ಲೆಲ್ಲಿ ದೇವಾಂಗ ಸಮಾಜಕ್ಕೂ ಒಂದು ಭವನ, ಯಾವ ಸಮಾಜನೂ ನಾವು ಬಿಟ್ಟಿಲ್ಲ. ಎಲ್ಲಾ ಸಮಾಜಗಳು ಏನು ಶೋಷಿತ ವರ್ಗದ ಒಂದು ಕಲ್ಯಾಣ ಮಂದಿರವನ್ನು ಕಟ್ತಕ್ಕಂಥ ಶಕ್ತಿ ಇಲ್ಲದೆ ಇರ್ತಕ್ಕಂಥ ಯಾವ್ಯಾವ ಸಮಾಜಗಳಿದಾವೆ, ಆ ಎಲ್ಲ ಸಮಾಜಗಳಿಗೂ ಒಂದೊಂದು ಭವನಗಳನ್ನ ಕಟ್ಟಿಕೊಟ್ಟು ಈಗೇನಾಗಿದೆ, ಕಲ್ಯಾಣ ಮಂಟಪದಲ್ಲಿ ಮತ್ತಿರೋರೆಲ್ಲ ಬೈತಾ ಅವ್ರನ್ನ, ಇವನ್ ಎಲ್ಲಾ ಊರು ಎಲ್ಲಾ ಸಮಾಜಕ್ಕೂ ಒಂದೊಂದು ಕಟ್ಟಿ ನಮ್ ಕಲ್ಯಾಣ ಮಂಟಪ ಎಲ್ಲ ಹಾಳು ಬಿದ್ದಿದ್ದಾರೆ, ಗಿರಾಕಿಲ್ಲ ಅಂತ ಅವ್ರು ಬೈತಾರೆ. ಈ ಮಟ್ಟ ತಲುಪಿದೆ. ನಾನು ಅದು ಕಲ್ಯಾಣ ಮಂಟಪ ದುಡ್ಡುಮೆಗೋಸ್ಕರ ಅಂತ ಅಲ್ಲ. ನೀವು ಒಂದು ಸಭೆ ಕರೆದ್ರೆ ಗುರುಗಳು ಬರ್ತಾರೆ, ನೀವೆಲ್ಲ ಸಂಘಟಿತರಾಗಿ ಇವತ್ತಿನ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಯಾವ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದು ನಿಮಗೆ ಹಕ್ಕನ್ನು ಕೊಟ್ಟಿದ್ದಾರೆ. ಇವತ್ತು ಈ ಪ್ರಜಾಪ್ರಭುತ್ವದಲ್ಲಿ ನಿಮ್ಮ ಸಂಘಟನೆ ಬಹಳ ಮುಖ್ಯ. ಅಧಿಕಾರವನ್ನ ಪಡೀಲಿಕ್ಕೆ, ಸವಲತ್ತುಗಳನ್ನು ಪಡೀಲಿಕ್ಕೆ ನಿಮ್ಮ ಸಂಘಟನೆ ಬಹಳ ಮುಖ್ಯ. ನೀವು ಸಂಘಟಿತರಾಗ್ದಲನೆ ನೀವು ಇರ್ತಕ್ಕಂಥದ್ದೇ ಹಳ್ಳಿಗಳಲ್ಲಿ 10, 15, 20 ಮನೆಗಳು ನಿಮ್ಮನ್ನು ಉಪಯೋಗಿಸ್ಕೊಂಡು ನೀವು ಇದರಲ್ಲೇ ತಲುಪಿರ್ತೀರಿ. ಆದ್ರೆ ನೀವೆಲ್ಲ ಸೇರಿ ಇಷ್ಟು ಜನ ಸೇರಿದ್ರಿ, ನಿಮ್ಮ ಸಂಘಟನೆ ಬಹಳ ಮುಖ್ಯ. ನಿಮಗೆ ಮುಂದೆ ಈ ಸರ್ಕಾರದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ನಿಮ್ಮ ಏನು ಶಕ್ತಿಯನ್ನ ತೋರಿಸಿ, ಮಡಿವಾಳ ಸಮಾಜಕ್ಕೂ ಒಂದು ಶಕ್ತಿ ಇದೆ, ಈ ಸಮಾಜವನ್ನು ರಾಜಕೀಯದವರು ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವು ಅವ್ರಿಗೂ ಎಲ್ಲಾ ವಿಧದಲ್ಲೂ ಎಲ್ಲ ಕ್ಷೇತ್ರದಲ್ಲೂ ಅವರಿಗೆ ಮೀಸಲಾತಿಯನ್ನು ಕೊಟ್ಟು ಉತ್ತಮವಾದಂಥ ರೀತಿಯಲ್ಲಿ ಅವರನ್ನ ಬಳಸ್ಕೋಬೇಕು ಅಂತಕ್ಕಂಥ ಅಭಿಪ್ರಾಯ ಈ ದೇಶವನ್ನ, ಈ ರಾಜ್ಯವನ್ನ ಆಳ್ತಕ್ಕಂಥ ಮಹೋದಯರಿಗೆ ಬರಬೇಕು. ಅದಕ್ಕೆ ನೀವು ಸಂಘಟಿತರಾಗ, ನಿಮ್ಮ ಸಮಾಜ ಯಾಕೆ ಸಂಘಟಿತರಾಗಬೇಕು? ಇವತ್ತು ಮಹಿಳೆಯರೆಲ್ಲ ಬಂದಿದ್ದೀರಿ, ಬಹಳ ಸಂತೋಷ. ಇಷ್ಟೇ ಅಲ್ಲ, ಮಡಿವಾಳ ಮಾಚಿದೇವರ ಜಯಂತಿಯನ್ನ ಸರ್ಕಾರದ ವತಿಯಿಂದ ಮಾಡಬೇಕು ಅಂತ ಹೇಳಿ ಬಸವಣ್ಣವರ ಅನುಭವ ಮಂಟಪದಲ್ಲಿ ಯಾವ್ಯಾವ ಮಹಾ ತ್ಯಾಗಿಗಳಿದ್ರು ಅವರೆಲ್ಲರ ಜಯಂತಿಗಳನ್ನು ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನ ಈ ರಾಜ್ಯದಲ್ಲಿ ತೆಗೆದುಕೊಂಡಂತವರು ಸನ್ಮಾನ್ಯ ಸಿದ್ದರಾಮಣ್ಣವರು. ಸಿದ್ದರಾಮಣ್ಣ ಮುಖ್ಯಮಂತ್ರಿಗಳು ಎಲ್ಲರ ಜಯಂತಿಯನ್ನು ಮಾಡಬೇಕು, ಸರ್ಕಾರದ ವತಿಯಿಂದ ಮಾಡಬೇಕು, ಆ ಸಮಾಜದ ಜೊತೆಯಲ್ಲಿ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡಿ ಆಚರಣೆಗೆ ಸರ್ಕಾರವ ಅನುಭವ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಆ ಕಾರ್ಯಕ್ರಮಕ್ಕೆ ವರ್ಷಕ್ಕೊಮ್ಮೆ ನಡೆಯುತ್ತೆ ಮಾಚಿದೇವರು. ನೀವು ಅಲ್ಲಿ, ನಾವು ಆ ತಾಲೂಕು ಆಫೀಸಲ್ಲಿ ಫೋಟೋ ಇಡ್ತೀವಿ, ಹೂನಾರ ಹಾಕ್ತೀವಿ, ಹೋಗ್ತೀವಿ, ಅದಲ್ಲ. ನೀವು ಇವತ್ತು ಹೆಂಗೆ ಇಲ್ಲಿ ಮೆರವಣಿಗೆ ಬಂದ್ರ, arasikere ನಗರದೊಳಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು 2000 ಜನ ಸೇರಿ ತಾಲೂಕು ಆಫೀಸ್, ಐಬಿಯಿಂದ ತಾಲೂಕು ಆಫೀಸ್ ಮೆರವಣಿಗೆ ಹೋದ್ರೆ, ಓ ಬಂದ್ರು ಕಣಪ್ಪ ಮಡಿವಾಳರು, ಹೊಡೆಯಪ್ಪ ಸೆಲ್ಯೂಟ ಅನ್ನೋ ಭಾವನೆ ಬರುತ್ತೆ.
ನೀವು ಸಂಘಟಿತರಾಗದೇ ಇದ್ರೆ ನಿಮ್ಮನ್ನು ಯಾರು ಕೇಳಲ್ಲ, ಏನೋ ಕೈ ಮುಗಿದು ಎತ್ತಗೋ ಹೋಗ್ತಾರೆ. ಹಂಗಾಗಬೇಕು. ಯಾವ್ದಾರ ಈ ಪ್ರತಿ ವರ್ಷ ಮಡಿವಾಳ ಮಾಚಿದೇವರ ಜಯಂತಿ, ನಾನು ಅಂಬೇಡ್ಕರ್ ಜಯಂತಿಯನ್ನು ಮಾಡಿಸಿದೆ, ದೊಡ್ಡದ ಮೆರವಣಿಗೆಯನ್ನು ತಗೊಬಂದು. ಬಸವಣ್ಣವರ ಜಯಂತಿಯನ್ನು ಮಾಡಿಸ್ದು, ದೊಡ್ಡ ಮೆರವಣಿಗೆಯನ್ನು ಮಾಡಿದು. ಅದೇ ರೀತಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಮಾಡಿಸೋಣ. ಅವತ್ತು ನಿಮ್ಮ ಸಮಾಜ ಎಲ್ಲ ಬಂದು ಕರೆಯುತ್ತೆ. ನೀವೆಲ್ಲ ಮಹಿಳೆಯರು, ನೀವು ಎಲ್ಲ ತಪ್ಪಿಸ್ಕೊಂಡಂಗೆ ಅವತ್ತು ಪ್ರತಿಯೊಬ್ಬರು arasikere ನಗರದಲ್ಲಿ ಮೆರವಣಿಗೆಯನ್ನು ಮಾಡಬೇಕು. ನಾವು ಬಂದಿದ್ದೇವೆ, ನಾವು ಬಂದಿದ್ದೇವೆ, ನಮ್ಗೆ ದಾರಿ ಬಿಡಿ ಅಂತಕ್ಕಂಥ ಸ್ಲೋಗನ್ ಅನ್ನು ಕೊಡಬೇಕು. ಅವತ್ತು ನೀವು ಸಂಘಟಿತರಾದ್ರೆ ನಿಮಗೆ ಎಲ್ಲ ಸರ್ಕಾರದ ಸವಲತ್ತುಗಳು, ಸರ್ಕಾರದಿಂದ ಸಿಗಬೇಕಾದಂತ ಇದು ರಾಜಕಾರಣಿಗಳು ನಿಮ್ಮ ಮನೆ ಬಾಗಿಲಿಗೆ ಹುಡುಕಿ ಬರ್ತಾರೆ. ಏಯ್ ಮಡಿವಾಳರು ಸಂಘಟಿತರಾಗ್ಯಾರೆ, ಇಲ್ಲ ಹಿಂಗಿಲ್ಲ, ಏನೇನೋ ಕೊಟ್ಟು ಹಾಕ್ಸ್ಕೊಳಕ್ ಆಗ್ತಿಲ್ಲ, ನಡ್ರಿ ಈಗ ಅವ್ರ ಹತ್ರಕ್ಕೆ ಹೋಗೋಣ ಅಂತ ಬರ್ತಾರೆ. ಆಗ ನಿಮ್ಗೆಲ್ಲ ಸವಲತ್ತುಗಳು ಸಿಗ್ತವೆ. ಇಲ್ಲ ಅಂದ್ರೆ ನೀವು ಅಲ್ಲೇ ಊರಲ್ಲೇ, ಇವ್ರು ಇಲ್ಲೇ ಆಗುತ್ತೆ. ಇದಾಗಬೇಡಿ. ರಾಜ್ಯ ಮಟ್ಟದಲ್ಲೂ ನಿಮ್ ಸಂಘಟನೆ ಇದೆ. ಒಬ್ರಿಗೆ MLC ಕೊಡಬೇಕು ಅಂತೇಳಿ ನಾವೆಲ್ಲ ರೆಕಮೆಂಡೇಶನ್ ಮಾಡಿದ್ವಿ, ಆದ್ರೆ ಅನಿವಾರ್ಯವಾಗಿ ತಪ್ಪಿದೆ. ಇವತ್ತಲ್ಲ ನಾಳೆ ನಿಮ್ ಸಮಾಜಕ್ಕೂ ಒಬ್ಬರನ್ನ MLCನ ಮಾಡ್ತಕ್ಕಂಥದ್ದು. ಪರಮ ಪೂಜ್ಯರು ಹೇಳಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಇವರಲ್ಲಿ ಅವಕಾಶ ಕೊಡಬೇಕು ಅಂತೇಳಿ. ನಾನು BCMA ನಿಮ್ಗೆ ಮೀಸಲಾತಿ, ಆದ್ರೆ ನಾನು BCMA ನಲ್ಲಿ ನಿಲ್ಲಿಸಲಿಲ್ಲ. ಇದೇ ಶಿವಣ್ಣ ಅವರ ಹೆಂಡತಿ ಬಾಗೇಶ್ವರದಲ್ಲಿ ಜನರಲ್ ಸೀಟ್ ನಿಲ್ಲಿಸ್ತೇನೆ, ನೋಡೋಣ ಇದು ಒಂದು ಟೆಸ್ಟ್ ಮಾಡೋಣ ಅಂತ. ಜನರಲ್ ಸೀಟ್ ಹಾಕಿ ತಾಲೂಕ್ ಪಂಚಾಯತಿ ಮೆಂಬರ್ ಮಾಡಿ ಅಲ್ಲಿಂದ ಅವರನ್ನ ಉಪಾಧ್ಯಕ್ಷರನ್ನು ಮಾಡಿದೆ. ತಾಲೂಕ್ ಪಂಚಾಯತಿ ಕೊಡಬೇಕು. ಹೌದು ನಿಜ, ಎಲ್ಲ ನಮ್ಮ ಸಮಾಜದ ಸತ್ಯ ಆಗಬಾರ್ದು. ಈ ಶೋಷಿತ ವರ್ಗದ ಸಮಾಜದವರು ಅಧಿಕಾರವನ್ನ ಏನಪ್ಪ ನಾನು ಈ ಸಮಾಜದಲ್ಲಿ ಹುಟ್ಬಿಟ್ಟೆ, ನನಗೊಂದು ತಾಲೂಕ್ ಪಂಚಾಯತಿ ಗೆಲ್ಲಕ್ಕಾಗಲ್ಲ, ನನಗೊಂದು ಜಿಲ್ಲಾ ಪಂಚಾಯತಿ ಗೆಲ್ಲಕ್ಕಾಗಲ್ಲ ಅಂತಕ್ಕಂಥ ಭಾವನೆ ನಿಮ್ಮ ಮನಸ್ಸಿನಲ್ಲಿ ಬರಬಾರ್ದು. ಅದನ್ನ ತಡೆದಾಕ್ಲಿಕ್ಕೆ ಈ ರೀತಿ ಎಲ್ಲ ಸಮಾಜದವರಿಗೆ ಅಧಿಕಾರವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾನು 4-5 ಕಡೆ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನು ನಿಮ್ಮ ಸಮಾಜದವರನ್ನು ನಾನು ಮಾಡಿದ್ದೇನೆ. ಎಲ್ಲ ಕಡೆ ನಾನು ಹಂಚಾಕ್ತೇನೆ, ಪ್ರತಿಯೊಂದು ಸಮಾಜದವರಿಗೂ ಹಂಚಾಕ್ತೇನೆ. ಆ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಾಗಬೇಕು. ಬಸವಣ್ಣವ್ರು ಏನ್ ಹೇಳಿದ್ರು, ಕಾಯಕವೇ ಕೈಲಾಸ ಅಂತ ಹೇಳಿ ಏನ್ ಹೇಳಿದ್ರು, ಕಾಯಕ ಕೈಲಾಸ, ಕಾಯಕ ಮಾಡು ಅಂತ ಏನ್ ಹೇಳಿದ್ರು ಬಸವಣ್ಣವರು, ಇದನ್ನೇ ಹೇಳಿ ಹೋಗಿದ್ರು. ಆದ್ರೆ ಬಸವಣ್ಣವ್ರನ್ನು ಕಡ್ಕೊಳ್ಳಿಲ್ಲ ಬಸವಣ್ಣವ್ರನ್ನ ತತ್ವ ಸಿದ್ಧಾಂತಗಳನ್ನ. ಅವ್ರನ್ನ ಏನ್ ಮಾಡಿದ್ರು ಅಂತಲೇ ಇದುವರೆಗೂ ಇತಿಹಾಸ ಗೊತ್ತಾಗಿಲ್ಲ. ಬಸವಣ್ಣವ್ರು ಹೇಳಿದ್ರು ಎಲ್ಲ ಸಮಾಜಗಳು ಒಂದಾಗಿ ಬಾಳ್ಬೇಕು, ಎಲ್ಲರಿಗೆ ಸಮಾನತೆ ಬೇಕು ಅಂತಕ್ಕಂಥದ್ದನ್ನ ಹೇಳಿದ್ರು. ಆ ಸಮಾನತೆಯ ಅಂಗವಾಗಿ ಡಾಕ್ಟರ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬರಿಗೂ, ಈ ದೇಶದ ಪ್ರಧಾನಮಂತ್ರಿಗೂ ಒಂದೇ ಓಟು, ಒಂದೇ ಹಕ್ಕು.
ಕೊನೆಯ ಒಬ್ಬ ಕಟ್ಟ ಕಡೆಯ ಸಾಮಾನ್ಯ ಮನುಷ್ಯನಿಗೂ ಒಂದೇ ಓಟನ್ನು ಕೊಟ್ಟು ಸಂವಿಧಾನವನ್ನು ರಚನೆ ಮಾಡ್ಕೊಂಡಿದ್ದೀವಿ. ಜಾತ್ಯತೀತ ರಾಷ್ಟ್ರ ಅಂತ ಹೇಳಿ ಕರ್ಕೊಂಡಿದ್ದೀವಿ, ಎಲ್ಲರೂ ಸಮಾನ ಅಂತ ಹೇಳಿ ಕರ್ಕೊಂಡಿದ್ದೀವಿ. ನಮ್ದು ಜಾತ್ಯತೀತ ರಾಷ್ಟ್ರ, ಯಾವುದೇ ಜಾತಿ ಭೇದಗಳನ್ನು ಮಾಡ್ತಕ್ಕಂಥದ್ದಲ್ಲ. ಇದನ್ನ ಯಾರೋ ಓಟ್ಗೋಸ್ಕರ ಜಾತಿ ಭಾವನೆ ಭೇದಗಳನ್ನು ಮಾಡಿದ್ರೆ ಅದಕ್ಕೆ ನೀವು ಅವಕಾಶವನ್ನು ಕೊಡಬೇಡಿ. ನಾವೆಲ್ಲ ಒಂದು, ನಾವೆಲ್ಲ ಒಂದಾಗಿ ಈ ದೇಶದ ಜಾತ್ಯತೀತ ರಾಷ್ಟ್ರವನ್ನು ಕಟ್ಟಬೇಕು ಅಂತಕ್ಕಂಥ ನಮ್ಮ ಬಹುದಿನದ ಕನಸುಗಳೇನಿದೆ ಭಾರತ ದೇಶದ ಈ ಭವ್ಯ ಪರಂಪರೆಯ ಇತಿಹಾಸ, ಪ್ರಜಾಪ್ರಭುತ್ವವಾದ ಏನಿದೆ, ಇದನ್ನು ನಾವೆಲ್ಲ ಮೈಗೂಡಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದನ್ನ ಹೇಳಿ, ಇನ್ನು ಅತಿ ಹೆಚ್ಚಾಗಿ ನೀವೆಲ್ಲ ಬಂದಿದ್ದೀರಿ, ಬಹಳ ಸಂತೋಷ, ಸಡಗರ ಸಂಭ್ರಮದಿಂದ ಮಾಡಿದಿರಿ. ನಿಮ್ಗೆಲ್ಲ ವಂದನೆಗಳನ್ನು ಅರ್ಪಿಸಿ ಮುಂದೆಯೂ ಕೂಡ ಈ ಸಮಾಜಕ್ಕೆ ನನ್ನ ಕೈಲಾದಂತ ಎಲ್ಲ ಸಹಾಯಗಳನ್ನು ಮಾಡ್ತೇನೆ. ಈ ಭವನವನ್ನ 4 ಜನ ನೋಡಿ ಮೆಚ್ಚುವ ರೀತಿಯಲ್ಲಿ ಪರವಾಗಿಲ್ಲಪ್ಪ, ಒಂದು ಉತ್ತಮವಾದಂತ ಭವನವನ್ನು ಕಟ್ಟಿದ್ದಾರೆ, ನಿಜವಾಗ್ಲೂ ಸಾರ್ಥಕ ಬದುಕು ಅಂತಕ್ಕಂಥದ್ದನ್ನ ಮಾಡ್ಕೊಳ್ಳಿ. ಮುಂದೆ ನೀವು ಕೂತ್ಕೊಂಡು ಸಮಾಜದವರಿಗೆ ಫ್ರೀ ಮಾಡ್ತಿರೋ, ಸಮಾಜದವರಿಗೆ ಒಂದು 5-10 ಸಾವಿರ, ಇವತ್ತೇನಾಗಿದೆ ಕಲ್ಯಾಣ ಮಂಟಪ ಮದುವೆಗೆ ಹೋದ್ರೆ 2 ಲಕ್ಷ ಬೇಕು, 2 ಲಕ್ಷ ಎಲ್ಲ ಸೇರಿ 2 ಲಕ್ಷ ತಗೋತಾ ಇದ್ದಾರೆ. ಅದು ಬಡವರು ಕಲ್ಯಾಣ ಮಂಟಪ ಬರಕ್ಕೆ ಹೆದರ್ತಾ ಇದ್ದಾರೆ. ಅದಾಗದು ಬೇಡ. ನಿಮ್ಮದೇ ಆದಂತ ಸಮುದಾಯ ಭವನ ಇದ್ರೆ ಆ ಸಮಿತಿಯವರೆಲ್ಲ ಕೂತ್ಕೊಂಡು ನಿಮ್ಮೆಲ್ಲರಿಗೆ ನಿಮ್ಮ ಮಕ್ಕಳಿಗೆ ಮದುವೆ ಮಾಡ್ತಕ್ಕಂಥ ಯಾವುದೇ ಒಂದು ಪುಣ್ಯ ಕಾರ್ಯ ಮಾಡ್ತಕ್ಕಂಥ ಕೆಲಸಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಅದನ್ನು ನಾವೆಲ್ಲ ಒಟ್ಟಿಗೆ ಸೇರಿ ಮಾಡೋಣ. ಆಮೇಲೆ ಎಲ್ಲಿ ನನಗೆ ಗೊತ್ತಿರಂಗೆ ಒಂದು 4-5 ಊರಲ್ಲಿ ದೇವಸ್ಥಾನಗಳನ್ನು ಕಟ್ಟಿಕೊಟ್ಟಿದ್ದೇವೆ. ನಾನು ದಮ್ಮೇಗುಂಡಿಲಿ ಒಂದು ದೇವಸ್ಥಾನ ಮಾಡಿದ್ದೆ. ದಮ್ಮೇಗುಂಡಿಯಲ್ಲಿ ಬಂದಿದ್ದಾರೆ ಏನೋ ಗೊತ್ತಿಲ್ಲ, ಅವ್ರಿಗೂ ಒಂದು ಮಾಡಿಕೊಡು, ಅಲ್ಲಿದ್ದಾರೆ ಬಂದಿದ್ದಾರೆ, ಅವ್ರಿಗೂ ಒಂದು ಮಾಡಿಕೊಟ್ಟಿದ್ದೇವೆ. ಆಮೇಲೆ ಇದರಲ್ಲಿ ನಾನು ಇದರಲ್ಲಿ ತುಮ್ಮೇನಹಳ್ಳಿಲೂ ಒಂದು ಆಗಿದೆ ಅಲ್ಲ, ಬಂದಿದ್ದಾರೆ ಅವರು. ತುಮ್ಮೇನಹಳ್ಳಿಲೂ ಒಂದು ದೇವಸ್ಥಾನ ಮಾಡಿದ್ವಿ. ಇನ್ಯಾರಿಗೆ ಇದು ಅತಿ ಮುಖ್ಯವಾಗಿ ಬೇಕು, ನಿಮ್ಮದೇ ಆದಂತ ಸಿದ್ಧಾಂತ ನೆಲೆಗೆ ನೀವು ಒಂದೊಂದು ದೇವಸ್ಥಾನಗಳನ್ನ ಕಟ್ಕೊಂಡು ಭಕ್ತಿ ಭಾವದಿಂದ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಮಾಡಿ. ಯಾವ್ಯಾವ ಊರಿಗೆ ನಿಮಗೆ ಎಲ್ಲ ದೇವಸ್ಥಾನಗಳಿಲ್ಲ, ಚಿಕ್ಕದಾಗಾಗ್ಲಿ ಚೊಕ್ಕವಾಗಾಗ್ಲಿ ಒಂದು ದೇವಸ್ಥಾನಗಳನ್ನ ನಿರ್ಮಾಣ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ನೀವು ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಅಲ್ಲೇನಾಗುತ್ತೆ, ನೀವು ಸಾಯಂಕಾಲ ಹಾಕಂದ್ರೆ ಅಲ್ಲಿ ಸೇರ್ಕೊಂಡು ಒಂದು ನೀವೆಲ್ಲ ಕಲ್ತು ಒಂದಾಗಿ, ನೀವು ವಿಭಾಗ ಆಗಬೇಡಿ, ಒಂದಾಗಿರಿ. ನೀವಿರೋರೇ ಇಷ್ಟು ಜನ, ಅದರೊಳಗೆ ವಿಭಾಗ ಆದ್ರೆ ನೀವು ಯಾಕೂ ನಿಮ್ಮನ್ನು ಯಾರೂ ಕರೆಯಕ್ ಬರೋದಿಲ್ಲ. ನೀವು ಒಂದಾಗಿ ಬಾಳಿ ಈ ಸಮಾಜವನ್ನ ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗಿ ಯಶಸ್ವಿಯಾಗಲಿ, ಆ ಭಗವಂತ ನಿಮ್ಗೆಲ್ಲ ಒಳ್ಳೇದು ಮಾಡ್ಲಿ ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮ ಪರಮ ಪೂಜ್ಯರು ನಿಮ್ಮ ಸಂಘಟನೆಗೆ ಶಕ್ತಿಯನ್ನು ತುಂಬುತ್ತಾ ಇದ್ದಾರೆ. ಯಾವ ಗುರುಗಳು ಈ ರೀತಿ ಬರೋದಿಲ್ಲ, ವಾರಗಟ್ಟಲೆ ಬಂದು ನಿಮ್ಮ ಸಮಾಜವನ್ನ ಸಂಘಟಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಗುರುಗಳು ಇರಲೇಬೇಕು, ಗುರು ಇಲ್ಲದ ಸಮಾಜ ಇರಬಾರ್ದು, ಗುರುಗಳಾಗ್ಲೇಬೇಕು. ಗುರುಗಳು ಒಂದಾಗಿ ಅವರು ಮಾಡ್ತಾ ಇದ್ದಾರೆ. ಅವರ ನೆರವನ್ನ ಪಡ್ಕೊಂಡು ನೀವೆಲ್ಲ ಮುಂದೆ ಈ ಸಮಾಜವನ್ನ ಸದೃಢ ಸಮಾಜವಾಗಿ ಕಟ್ಟಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಷ್ಟೊಂದು ಪ್ರಮಾಣದಲ್ಲಿ ನೀವು ಸಂಘಟಿತರಾಗಿರೋದಕ್ಕೆ ನಾನು ಬಹಳ ಹರ್ಷಚಿತ್ತನಾಗಿದ್ದೇನೆ, ಬಹಳ ನನಗೆ ಸಂತೋಷ ಆಗಿದೆ. ಇನ್ನೂ ಮುಂದೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಿಮ್ಮ ಸಂಘಟನೆಯನ್ನ ಮುಂದುವರಿಸಿಕೊಂಡು ಹೋಗ್ಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಷ್ಟು ಈ ಸಮಾರಂಭವನ್ನು ಯಶಸ್ವಿ ಮಾಡಿದ್ದಕ್ಕೆ ನಮ್ಮ ಪಕ್ಷದ, ನಮ್ಮ ಅಲ್ಲ, ನಮ್ಮ ಸಮಾಜದ ಎಲ್ಲ ಸಂಘಟಿತರು ಎಲ್ಲ ಬಹಳ ಜನ ಇದ್ದಾರೆ, ಬಹಳ ಜನ ದುಡಿತಾರೆ, ಬಹಳ ನಿಷ್ಠಾವಂತರಿದ್ದಾರೆ. ಯಾರು ಅದರಲ್ಲಿ ಆ ತರ ಬೇರೆ ಭಿನ್ನಾಭಿಪ್ರಾಯ ಇಟ್ಕೊಂಡಿರ್ತಕ್ಕಂಥವ್ರಿಲ್ಲ. ನಮ್ಮ ಸ್ಥಳೀಯ ಕೆಲವು ಜನ ಮುಖಂಡರುಗಳಿದ್ದಾರೆ. ನಮ್ಮ ಕೆಲವು ಮುಖಂಡರು, ನಮ್ಮ ಶೇಖರಣ್ಣ ಆಗ್ಬೋದು, ನಮ್ಮ ರಾಂಪುರ ಸುರೇಶ್ ಆಗ್ಬೋದು, ನಮ್ಮ ಇವರೆಲ್ಲ, ನಮ್ಮ ಪ್ರೇಮಣ್ಣ ಬರಬೇಕಾಯ್ತು. ಅವನು ಒಬ್ಬ ಸಂಘಟನೆ ಇವರು. ಅವನು ಪ್ರೇಮಣ್ಣ ಇವತ್ತು ಯಾಕೋ ಬೆಂಗಳೂರಿನಿಂದ ಬಂದಿಲ್ಲ. ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಅವರು ಅಲ್ಲಿ ಒಂದು ಉದ್ಯಮವನ್ನು ಸ್ಟಾಪ್ ಮಾಡಿ ಬಹಳ ಇದಾಗಿದ್ದಾರೆ. ಅಂತರೆಲ್ಲ ಬೇಕು. ನಾನು ಹೇಳಿದೆ, ನೀನೆಲ್ಲೋ ಬೆಂಗಳೂರು ಜನಕ್ಕೆ ಉದ್ಯೋಗ ಕೊಡೋದಲ್ಲಪ್ಪ, ನೀನು ಒಂದು ಮೇಟಿ ಕುಡಿಕೆಯನ್ನು ಮಾಡಿ ನೀನು ಒಂದು ಇಲ್ಲಿ ಹಳ್ಳಿಯ ಜನಕ್ಕೆ ಗಾರ್ಮೆಂಟ್ಸ್ ಅನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳಿದ್ದೇನೆ. ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾನೆ. ಅದನ್ನು ಮಾಡ್ಕೊಂಡು ಹೋಗೋಣ. ನೀವೆಲ್ಲ ಒಂದಾಗಿ ಈ ಸಮಾಜವನ್ನು ಕಟ್ಟತಕ್ಕಂಥ ಕೆಲಸವನ್ನ ನಾವು ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು. ಆಯ್ತು.